6-7 ತಿಂಗಳು 8 ತಿಂಗಳಾಗುವಾಗ ಒಂದು ಕಾಲು ಕೊಂಟಾಯ್ತು, ಸ್ವಲ್ಪ ಇನ್ನೊಂದು ಕಾಲು ಕೊಂಟಾಯ್ತು, ಕೈ ಹೀಗಾಯ್ತು.
ಪ್ರಕರಣ ಕೇಸ್.
ಅಷ್ಟೇ. ಅದು ಎಲ್ಲ ಹಾಗಾಗಿ ಕಾರಣ ಇವರು ಡೆಲ್ಲಿಗೆ ಹೋದ್ರು. ಡೆಲ್ಲಿಗೆ ಹೋಗಿ ಬಾಯ್ ಬಾಯ್ ಯಾರು ಮೋದಿ ಬಾಯ್ ಮೋದಿ ಬಾಯ್.
ಪ್ರಧಾನಮಂತ್ರಿ ಮೋದಿಜಿ ಅವರಿಗೆ ಸೌಜನ್ಯ ಅಂದ್ರೆ ಭಯಾನ. ಯಾಕಂತ ಹೇಳಿದ್ರೆ ಸೌಜನ್ಯ ಹೋರಾಟಗಾರರು ರಕ್ತದಲ್ಲಿ ಹಸ್ತಾಕ್ಷರವನ್ನು ಬರೆದು ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ದೆಹಲಿಗೆ ಕೂಡ ಪತ್ರ ಬರೆಯುತ್ತಾರೆ ಆ ಸೌಜನ್ಯ ಹೋರಾಟದ ಸಮಯದಲ್ಲಿ. ಆದರೂ ಕೂಡ ಪ್ರಧಾನಮಂತ್ರಿಗಳು ಒಂದು ಪ್ರತಿಕ್ರಿಯೆಯನ್ನು ನೀಡೋದಿಲ್ಲ, ಯಾವುದೇ ಒಂದು ಪತ್ರಕ್ಕೆ ಉತ್ತರವನ್ನು ಕೊಡೋದಿಲ್ಲ. ಅದು ಹಾಡು ಹೇಳಿದ್ರೆ ಯೂಟ್ಯೂಬ್ ನಲ್ಲಿ ಟ್ರೆಂಡಿಂಗ್ ಆದ್ರೆ, ಇನ್ಸ್ಟಾಗ್ರಾಮ್ ನಲ್ಲಿ ಟ್ರೆಂಡಿಂಗ್ ಆದ್ರೆ ಆ ವಿಡಿಯೋಗಳಿಗೆ ಟ್ವೀಟ್ ಮಾಡ್ತಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು. ಸೌಜನ್ಯಳ ಒಂದು ನ್ಯಾಯಕ್ಕಾಗಿ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕರ್ನಾಟಕದಾದ್ಯಂತ ಹೋರಾಟಗಳು ಆದರೂ ಕೂಡ ಯಾಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಉತ್ತರ ಕೊಡೋದಿಲ್ಲ? ಉಡುಪಿಗೆ ಬರ್ತಾರೆ, ಅಲ್ಲೂ ಕೂಡ ಅವರು ರಾಜ್ಯಸಭಾ ಸದಸ್ಯರ ಜೊತೆಗೆ ಒಂದು ಆತ್ಮೀಯತೆಯಿಂದ ಇರುವ ಹಾಗೆ ತೋರಿಸಿಕೊಳ್ತಾರೆ, ಅವರ ಪಕ್ಕದಲ್ಲೇ ಒಂದು ಸ್ಟೇಜ್ ಅನ್ನು ಹಂಚಿಕೊಳ್ತಾರೆ. ಆದರೆ ಅಲ್ಲಿ ನಡೆದಿರುವ ಹೋರಾಟಗಳ ಬಗ್ಗೆ, ಅಲ್ಲಿ ನಡೆದ ಬುರುಡೆ ಪ್ರಕರಣಗಳ ಒಂದು ತನಿಖೆಯ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅನ್ನೋ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ಅತ್ಯಾಚಾರಕ್ಕೆ ಒಳಗಾದ ಹಿಂದೂ ಹೆಣ್ಣುಮಗಳು ಸೌಜನ್ಯಳ ಪ್ರಕರಣ ನಡೆದಾಗ ಬಿಜೆಪಿ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಸರಿಯಾದ ತನಿಖೆ ನಡೆಸದೆ ಒಬ್ಬ ಅಮಾಯಕ ಸಂತೋಷ್ ರಾವನ್ನು ಬಂಧಿಸಲಾಯಿತು. ಈಗಾಗಲೇ ಒಬ್ಬ ವ್ಯಕ್ತಿಯನ್ನು ಬಂಧಿಸಿದ್ದೇವೆ ಅಂತ ಹೇಳಿ ಧರ್ಮಾಧಿಕಾರಿಗಳು ಹೇಳ್ತಾರೆ. ನಾನು ಗೃಹ ಸಚಿವರಿಗೆ ನೇರವಾಗಿ ಕರೆ ಮಾಡಿದ್ದೆ, ಈಗಾಗಲೇ ಒಬ್ಬ ವ್ಯಕ್ತಿಯನ್ನು ಬಂಧಿಸಿದ್ದಾರೆ ಅಂತ ಹೇಳಿ ಧರ್ಮಾಧಿಕಾರಿಗಳು ಹೇಳ್ತಾರೆ ಮತ್ತು ರಾಜ್ಯಸಭಾ ಸದಸ್ಯರಾದ ಧರ್ಮಾಧಿಕಾರಿಗಳು ಹೇಳ್ತಾರೆ. ಆವಾಗ ಸಂತೋಷ್ ರಾವ್ನ ಸೌಜನ್ಯ ಪ್ರಕರಣದಲ್ಲಿ ಬಂಧಿಸುತ್ತಾರೆ. ಆದರೆ ಅದಕ್ಕೂ ಮುಂಚೆಯೇ ಮಾವುತ ಪ್ರಕರಣದಲ್ಲಿಯೂ ಕೂಡ ಸಂತೋಷ್ ರಾವ್ನನ್ನು ಹೇಗೆ ಬಂಧನ ಮಾಡಿದ್ರು, ಅದು ಕೂಡ ಕಂಪ್ಲೇಂಟ್ ಅಲ್ಲಿ ಇದೆ. ಸೌಜನ್ಯ ಪ್ರಕರಣ ನಡೆಯುವುದಕ್ಕಿಂತ ಮುಂಚೆ 15 ದಿನ ಮುಂಚೆ ಹೇಗೆ ಸಂತೋಷ್ ರಾವ್ ಅವರನ್ನು ಬಂಧಿಸಿದ್ರು ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಅದು ಬಿಜೆಪಿ ನಾಯಕರು ದೊಡ್ಡ ದೊಡ್ಡ ಸಭೆಗಳನ್ನು ಮಾಡಿ ಸೌಜನ್ಯ ನ್ಯಾಯಕ್ಕೋಸ್ಕರ ನಾವು ಹೋರಾಡುತ್ತೇವೆ, ಸೌಜನ್ಯ ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಡುತ್ತೇವೆ, ಸೌಜನ್ಯ ತಾಯಿಯನ್ನು ಮೋದಿ ಭೇಟಿ ಮಾಡಿಸುತ್ತೇವೆ ಅಂತ ಹೇಳಿ ಕಾಗೆ ಹಾರಿಸಿದಂತ ಬಿಜೆಪಿಯ ನಳಿನ್ ಕುಮಾರ್, 2 ತಿಂಗಳಲ್ಲಿ ಹಿಟ್ಟು ಇದ್ದುಕೊಂಡು ಬರ್ತೇನೆ ಅಂತ ಹೇಳಿದಂತಹ ಹರೀಶ್ ಪೂಂಜಾ ಮತ್ತು ಸುನಿಲ್ ಕುಮಾರ್ ಕಾರ್ಕಳ ಮೋದಿ ಭೇಟಿ ಮಾಡಿಸ್ತೇವೆ ಕೇಂದ್ರದಲ್ಲಿ ಅಂತ ಹೇಳಿದಂತಹ ನಾಯಕರು. ಆದರೆ ಮೋದಿ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಮಂಗಳೂರಿಗೆ ಆಗಮಿಸಿದಾಗ ಯಾರು ಕೂಡ ಭೇಟಿ ಮಾಡಿಸೋದಿಲ್ಲ. ಲೋಕಸಭಾ ಚುನಾವಣೆಯ ಸಮಯದಲ್ಲಿ ನರೇಂದ್ರ ಮೋದಿಜಿಯವರು ಕತ್ತಲೆಯಲ್ಲಿ ಮಂಗಳೂರಿಗೆ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಬರ್ತಾರೆ. ಆ ಸಮಯದಲ್ಲಿ ಪ್ರವೀಣ್ ನೆಟ್ಟಾರ್ ಅವರ ತಾಯಿಯನ್ನು ಭೇಟಿ ಮಾಡಿಸ್ತಾರೆ. ಆದರೆ ಸೌಜನ್ಯ ತಾಯಿಯನ್ನು ಭೇಟಿ ಮಾಡಿಸ್ತೇವೆ ಅಂತ ಹೇಳಿದಂತಹ ಬಿಜೆಪಿ ನಾಯಕರು ಭೇಟಿ ಮಾಡಿಸೋದಿಲ್ಲ ಅಂತಾನೆ ಹೇಳ್ಬೋದು. ಯಾಕೆ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ. ಹಾಗೂ ಈ ಬುರುಡೆ ಪ್ರಕರಣ ರಾಜ್ಯಾದ್ಯಂತ ದೇಶಾದ್ಯಂತ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದ ಅಸಹಜ ಸಾವುಗಳ ಪ್ರಕರಣ ನಡೆದರೂ ಕೂಡ ಅಲ್ಲಿರುವ ರಾಜ್ಯಸಭಾ ಸದಸ್ಯರಿಗೆ ಏಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ ಬಿಜೆಪಿ ಪಕ್ಷದ ರಾಜ್ಯಸಭಾ ಸದಸ್ಯರಿಗೆ ಏಕೆ ಪ್ರಶ್ನೆ ಮಾಡುವುದಿಲ್ಲ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ಪಕ್ಷದಲ್ಲೂ ಕೂಡ ಶಾಸಕರಾಗಿದ್ದಂತಹ ವಸಂತ ಬಂಗೇರ, ಹಿರಿಯ ಶಾಸಕರಾದ ದಿವಂಗತ ವಸಂತ ಬಂಗೇರ ಅವರು ಹೇಳ್ತಾರೆ, ಸಿಬಿಐ ಪ್ರಕರಣವನ್ನು ಸರಿಯಾಗಿ ತನಿಖೆ ನಡೆಸುತ್ತಿದ್ದ ನಿಷ್ಠಾವಂತ ಅಧಿಕಾರಿ ಎಸ್ ಮುರುಗನ್ ಅವರ ಬದಲಾವಣೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಮಾಡಿದ್ರು ಅಂತ ಹೇಳಿ ವಸಂತ ಬಂಗೇರ ಅವರು ಹೇಳ್ತಾರೆ. ಹಾಗಾದ್ರೆ ಸೌಜನ್ಯಗೆ ನ್ಯಾಯ ಸಿಗೋದು ಬೇಡವೇ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ. ಯಾಕಂದ್ರೆ ನರೇಂದ್ರ ಮೋದಿಜಿ ಅವರು ಯಾವುದೇ ಒಂದು ಸೌಜನ್ಯ ಪ್ರಕರಣದ ಬಗ್ಗೆ ಉತ್ತರ ಕೊಡೋದಿಲ್ಲ. ಅವರಿಗೆ ರಕ್ತದಲ್ಲಿ ಹಸ್ತಾಕ್ಷರವನ್ನು ಸೌಜನ್ಯ ಹೋರಾಟಗಾರರು 2-3 ವರ್ಷಗಳ ಹಿಂದೆ ಬರೆದರೂ ಕೂಡ ಸೌಜನ್ಯ ಹೋರಾಟ ಸಮಯದಲ್ಲಿ ಯಾವುದೇ ಒಂದು ಪ್ರತಿಕ್ರಿಯೆಯನ್ನು ನರೇಂದ್ರ ಮೋದಿಜಿ ಅವರು ಕೊಡೋದಿಲ್ಲ. ಮತ್ತು ಚುನಾವಣೆ ಸಮಯದಲ್ಲಿ ಮಂಗಳೂರಿಗೂ ಬರ್ತಾರೆ, ಉಡುಪಿಗೂ ಬರ್ತಾರೆ. ಎಲ್ಲ ಸಂದರ್ಭದಲ್ಲಿಯೂ ಕೂಡ ಸೌಜನ್ಯ ಪ್ರಕರಣದ ಬಗ್ಗೆ, ಅಲ್ಲಿ ನಡೆದಿರುವ ಅಸಹಜ ಸಾವುಗಳ ತನಿಖೆಯ ಬುರುಡೆ ಪ್ರಕರಣಗಳ ಬಗ್ಗೆ ಯಾವುದೇ ಒಂದು ಪ್ರತಿಕ್ರಿಯೆ ನೀಡೋದಿಲ್ಲ ಅಂತ ಹೇಳಿದ್ರೆ ಜನರಿಗೆ ಒಂದು ಅನುಮಾನ ಮೂಡುತ್ತೆ ಅಂತಾನೆ ಹೇಳ್ಬೋದು. ಯಾಕೆ ನರೇಂದ್ರ ಮೋದಿಜಿ ಅವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋ ರೀತಿ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ನಿಂತಂತವರು ಒಂದು ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ಅತ್ಯಾಚಾರಕ್ಕೆ ಒಳಗಾದ ಹಿಂದೂ ಹೆಣ್ಣು ಮಗಳು ಸೌಜನ್ಯಳ ನ್ಯಾಯಕ್ಕಾಗಿ ಯಾಕೆ ಯಾವುದೇ ಒಂದು ಪ್ರತಿಕ್ರಿಯೆಯನ್ನು ನೀಡೋದೇ ಇಲ್ಲ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ. ಅದರಿಂದಲೇ ಸ್ಪಷ್ಟವಾಗುತ್ತದೆ ನರೇಂದ್ರ ಮೋದಿಜಿ ಅವರಿಗೆ ಸೌಜನ್ಯ ಅಂದ್ರೆ ಭಯಾನ, ಸೌಜನ್ಯ ಹೋರಾಟಗಾರರು ಅಂದ್ರೆ ಭಯಾನ ಅನ್ನೋ ಒಂದು ಪ್ರಶ್ನೆ ಮೂಡುತ್ತದೆ. ಯಾಕಂತ ಹೇಳಿದ್ರೆ 29ಕ್ಕೆ ಮಂಗಳೂರಿನಲ್ಲಿಯೂ ಕೂಡ ಮೋದಿಜಿ ಬರ್ತೀನಿ ಅಂತ ಹೇಳಿದ್ರು. ಆವಾಗ ಯಾವಾಗ ಸೌಜನ್ಯ ತಾಯಿಯನ್ನು ಭೇಟಿ ಮಾಡಿಸಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ಹೋರಾಟಗಾರರು ಹೇಳಿದ್ದರಿಂದ ಆ ಒಂದು ಕಾರ್ಯಕ್ರಮಗಳು ಕೂಡ ಕ್ಯಾನ್ಸಲ್ ಆಯಿತು. ಹಾಗೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೌಜನ್ಯ ತಾಯಿಯನ್ನು ಮೋದಿ ಭೇಟಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಚುನಾವಣಾ ಪ್ರಚಾರಕ್ಕೆ ನರೇಂದ್ರ ಮೋದಿಜಿಯವರು ಕತ್ತಲೆಯಲ್ಲಿ ಬಂದು ಹೋಗ್ತಾರೆ. ಇದರಿಂದ ಸ್ಪಷ್ಟವಾಗುತ್ತೆ ನರೇಂದ್ರ ಮೋದಿಜಿ ಅವರಿಗೆ ಸೌಜನ್ಯ ಹೋರಾಟಗಾರರನ್ನು ಕಂಡ್ರೆ ಭಯ ಇದೆಯೇ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಯಾಕ ಸೌಜನ್ಯ ಪ್ರಕರಣ ನಡೆದಾಗ ಅಲ್ಲಿನ ಧರ್ಮಾಧಿಕಾರಿಗಳು ನಾನು ನೇರವಾಗಿ ಗೃಹ ಸಚಿವರಿಗೆ ಕರೆ ಮಾಡಿದೆ ಅಂತ ಹೇಳ್ತಾರೆ. ಗೃಹ ಸಚಿವರಿಗೆ ಕರೆ ಮಾಡಿದಂತಹ ಆರ್ ಅಶೋಕ್ ಅವರು ಆ ಸಂದರ್ಭದಲ್ಲಿ ಗೃಹ ಸಚಿವರಾಗಿದ್ರು. ಅವರು ಸಂತೋಷ್ ರಾವ್ನ ಈಗಾಗಲೇ ಬಂಧಿಸಿದ್ದೇವೆ ಅಂತ ಹೇಳಿ ಹೇಳ್ತಾರೆ. ಆತನಿಗೆ 6 ವರ್ಷಗಳ ಕಾಲ ಚಿತ್ರಹಿಂಸೆಯನ್ನು ಕೊಡ್ತಾರೆ, ಸಂತೋಷ್ ರಾವ್ನ್ನು ಬಂಧಿಸ್ತಾರೆ. ಅದಕ್ಕೂ ಮುಂಚೆ ಮಾವುತ ಪ್ರಕರಣದಲ್ಲಿಯೂ ಕೂಡ ಸಂತೋಷ್ ರಾವ್ನೇ ಆರೋಪಿ ಹೇಗೆ ಆದ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡುತ್ತದೆ. ಯಾಕಂದ್ರೆ ಮಾವುತ ಪ್ರಕರಣದಲ್ಲಿಯೂ ಕೂಡ ಸಂತೋಷ್ ರಾವ್ನ ಹೆಸರಿದೆ. ಆತನನ್ನು ಕೂಡ ಸೌಜನ್ಯ ಪ್ರಕರಣ ನಡೆಯುವುದಕ್ಕಿಂತ ಮುಂಚೆಯೇ ಸಂತೋಷ್ ರಾವ್ನ ಬಂಧನ ಮಾಡಿರ್ತಾರೆ. ಇದರಿಂದ ಸ್ಪಷ್ಟವಾಗುತ್ತೆ, ಸಂತೋಷ್ ರಾವ್ನನ್ನು ಕೂಡ ಒಂದು ಬಲಿಪಶು ಮಾಡಿದ್ದಾರೆ ಸೌಜನ್ಯ ಮತ್ತು ಜೋಡಿ ಕೊಲೆ ಮಾವುತ ಪ್ರಕರಣದಲ್ಲಿ ಎಂಬುದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ನಿಗೆ SP ಗಳು ಹೊಡೆದಿದ್ದಾರೆ, ಬಲವಂತಕವಾಗಿ ಹೊಡೆದು ಆತನಿಗೆ ಒಪ್ಪಿಕೋ ಒಪ್ಪಿಕೋ ಅಂತ ಹೇಳಿದ್ದಾರೆ. ಇಲ್ಲ, ನೀನು ಒಪ್ಪಿಕೊಳ್ಳಲಿಲ್ಲ ಅಂತ ಹೇಳಿದ್ರೆ ನಿನ್ನ ತಂದೆಯನ್ನು ಕರೆದುಕೊಂಡು ನಿನ್ನ ತಂದೆ ನಿನ್ನ ಅಣ್ಣನಿಗೆ ಹೊಡೆಯುತ್ತೇವೆ, ನೀನು ಒಪ್ಪಿಕೊಳ್ಬೇಕು ಅಂತ ಹೇಳಿದ್ರು ಅಂತ ಹೇಳಿ ಸಂತೋಷ್ ರಾವ್ ಅವರ ತಂದೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ಸಂತೋಷ್ ರಾವ್ ಅವರ ಮರ್ಮಾಂಗಕ್ಕೆ ಪೆಟ್ರೋಲ್ ಅನ್ನು ಸುರಿಯಲಾಗಿತ್ತು ಅಂತ ಹೇಳಿ ಹೇಳ್ತಾರೆ. ರಾವ್ ಅವರ ಮರ್ಮಾಂಗಕ್ಕೆ ಸೂಜಿಯನ್ನು ಕೂಡ ಚುಚ್ಚಲಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಹಾಗೂ ಮಾಡದ ತಪ್ಪಿಗೆ ಒಬ್ಬ ಅಮಾಯಕನನ್ನು 6 ವರ್ಷಗಳ ಕಾಲ ಜೈಲು ಶಿಕ್ಷೆಗೆ ಒಳಪಡಿಸುತ್ತಾರೆ. ಇದು ಒಂದು ದುರಂತ ಅಂತಾನೆ ಹೇಳ್ಬೋದು. ಆದರೆ ಸೌಜನ್ಯ ಮತ್ತು ಮಾವುತ ಪ್ರಕರಣದಲ್ಲಿ ಎರಡಲ್ಲೂ ಕೂಡ ಸಂತೋಷ್ ರಾವ್ನನ್ನು ಹೇಗೆ ಬಂಧಿಸಿದ್ರು ಬೆಳ್ತಂಗಡಿಯ ಪೊಲೀಸರು ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಇವರ ಒಂದು ಫೇಕ್ ಸಂಭಾಷಣೆಯನ್ನು ವಿರುದ್ಧ ಕಂಪ್ಲೇಂಟ್ ದಾಖಲಿಸುವಂತ ಬೆಳ್ತಂಗಡಿ ಪೊಲೀಸರು ಹೇಗೆ ಸೌಜನ್ಯ ಪ್ರಕರಣದಲ್ಲಿ ಮತ್ತು ಮಾವುತ ಪ್ರಕರಣದಲ್ಲಿ ಸಂತೋಷ್ ರಾವ್ನನ್ನೇ ಆರೋಪಿಯನ್ನಾಗಿ ಏಕೆ ಮಾಡಿದ್ರು ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಅಧಿಕಾರಿ ಹೋಗಿ ಡೊನಾಲ್ಡ್ ಟ್ರಂಪ್ ಹತ್ರ ಫೋಟೋ ತೆಗೆಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರೆ ಅವರು ಮಾಡಿದ ಪಾಪಗಳು ಪರಿಹಾರ ಆಗ್ತವೆ. ಅದೇ ರೀತಿ ಈ ದೇಶದ ಪ್ರಧಾನಮಂತ್ರಿ ಅವರ ಜೊತೆ ಹೋಗಿ ಫೋಟೋ ತೆಗೆಸಿಕೊಂಡ್ರೆ ಅವರು ಮಾಡಿದ ಪಾಪಗಳು ಪರಿಹಾರವಾಗ್ತವ ಅಂತ ಹೇಳಿ ಅನ್ನುವ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ನರೇಂದ್ರ ಮೋದಿಜಿ ಅವರು ಯಾಕೆ ಪ್ರಶ್ನೆ ಮಾಡುವುದಿಲ್ಲ ಅಲ್ಲಿ ನಡೆದಿರುವ ಅಸಹಜ ಸಾವುಗಳು, ಸೌಜನ್ಯ ಪ್ರಕರಣದ ಬಗ್ಗೆ ಅಲ್ಲಿನ ರಾಜ್ಯಸಭಾ ಸದಸ್ಯರಿಗೆ ಏಕೆ ಪ್ರಶ್ನೆ ಮಾಡುವುದಿಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ. ಇದೇ ಕಾರಣಕ್ಕಾಗಿ ಎಲ್ಲ ಸೌಜನ್ಯ ಹೋರಾಟಗಾರರು, ಎಲ್ಲ ನ್ಯಾಯದ ಸತ್ಯದ ಪರ ಇರುವ ಹೋರಾಟಗಾರರು ಸೌಜನ್ಯ ನ್ಯಾಯಕ್ಕಾಗಿ ನೋಟಾ ಚಳವಳಿಯನ್ನು ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಎಲ್ಲ ಪಕ್ಷಗಳನ್ನು ತ್ಯಜಿಸಿ ನೋಟಕ್ಕೆ ಮತದಾನ ಮಾಡಿದ್ರು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳು ಸೇರಿ ಸುಮಾರು 46,000ಕ್ಕೂ ಹೆಚ್ಚು ನೋಟಾ ಮತಗಳು ಬಿದ್ದಿದ್ದಾವೆ ಅಂತಾನೆ ಹೇಳ್ಬೋದು. ಇದರಿಂದ ಸ್ಪಷ್ಟವಾಗುತ್ತೆ, ಮುಂದೆ ಬರುವಂತಹ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗಳಲ್ಲಿ ಜನರು ಖಂಡಿತ ಈ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳನ್ನು ತ್ಯಜಿಸಿ ಯಾರು ಸತ್ಯದ ಪರ, ನ್ಯಾಯದ ಪರ ಇರುವ ಒಂದು ಕೆಲಸ ಮಾಡ್ತಾರೋ ಅವರ ಪರವಾಗಿ ಜನರು ನಿಲ್ತಾರೆ.